ಇರ್ತಕ್ಕಂಥವ್ರು ಮಾತು ಮಾತಾಡ್ಯಾರ.
ಹಾ ಹಾ
ಯಾಕಂತ ಕೇಳಿದ್ರ ಅವ್ರು ಏನು ಬರುದಿಲ್ಲತ್ತ.
ಹೌದ್.
ಎದಕ್ಕೆ ಬಂದಿರಿ?
ಹಾ ಹಾ ಎದಕ್ ಬಂದಿರಿ?
ಏನೂ ಬರುದಿಲ್ಲ ಅಂದ್ರೆ ಎದಕ್ಕೆ ಬಂದಿರಿ ಅಂತ.
ಆಹಾ
ನಿಮ್ ಹೆಣಕ್ಕ ಹನ್ನೊಂದ್ ಸಾವಿರ ರೂಪಾಯಿ ಬರ್ದಾರ ಕಮಿಟಿ ಅವ್ರ.
ಹೌದ್ ಹೌದು, ಹನ್ನೊಂದು ಸಾವಿರ ಹೆನಕ್ ಬಡ್ದಾರ ನಿಮ್ಮ ಹೆನಕ್ಕೆ.
ಹಂಗಲ್ಲ, ನಿಮ್ಮ ಅಪ್ಪನ ವಿಷಯ ನಿಮ್ಗ ಗೊತ್ತಿಲ್ಲ.
ಹಾ
ಮತ್ತ ಇಲ್ಲಿ ನಾವ್ ಏನಾರ ಕೇಳಿ ನಮಗ್ ಬರುದಿಲ್ಲ, ಪುರಾಣದಾಗ ಇದ್ದಿದ್ದು ಕೇಳಿರತ್ತ.
ಹೌದ್ ಹೌದ್ರಿಪ್ಪ. ಹಾ ಹಾ
ಏಯ್ ಹುಚ್ಚ ಮಾಸ್ತರ ಹೇಳ್ತಾನ ನಮಗ, ಏ ಪುರಾಣ ಏನು ಡಬ್ಬಿಟ್ಟು ಓದ್ತೀರಿ ಏನತ್ತ?
ಹುಚ್ಚ ಮಾಸ್ತರ್ ಹಾ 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 ಡಬ್ಬಿಟ್ಟು ಊದುತ್ತೀರಿ.
ನಿಮ್ಮಂತ ಹುಚ್ಚ ಮಾಸ್ತರ್ಗಳಿಗೆ ಏನು ಏನೋ ಅಂತಾರಲ್ಲ, ಅದು ಕ್ವಾನಿನ ಮುಂದೆ ಕೊಣ್ಣೂರಿಗೆ ಬಾರಿಸಿದಂಗ.
ಹೌದ್ ಹೌದು,
ಆ ತಳ ಕೂತಿದ್ ಮಾತಾಡತಿ ಮೈಕ್ ತೊಗೊಂಡು ಹೋಗಿ ನಾನು ಸ್ವಾಂಡಿಗೆತ್ತ.
ಅವ್ನ ಸೊಂಡಿರ ಹೊಡಿ ಹೋಗಿ.
ಯಾಕತ್ತ ಕೇಳಿದ್ರ ಸಂಶಯ ನಮಗೊಂದು ಸಂಶಯ ಬಂದೈತಿ ಅಂತ ಕಾಲಕ್ಕೆ ಹೇಳಿದ್ರ ಅವರು.
ಹಾ ಏನ್ ಹೇಳ್ಯಾರು?
ಏ ಸಂಶಯ ಮಾಡ್ಕೋಕ್ ಹೋಗ್ಬ್ಯಾಡ್ರಿ, ನಿಮ್ಮ ಸಂಸಾರ ಹಾಳಾಕತ್ತಿ, ಸಂಶಯ ಮಾಡ್ಕೊಳ್ಳಿ ಯಾರ ನಮನಿದಾವತ್ತ.
ಹಾ ಹಾ ಯಾರ್ ನಮ್ನಿ?
ಜಗತ್ಗೆಲ್ಲಾರು ಇದನ್ನ ಕಲಿಸಿರಿ.
ಹಾ ಹಾ
ಇವತ್ತ ನಾವ ನೀವ ಮಾಡುವಂತ ಪ್ರಪಂಚದೊಳಗ ಅಂದ್ರೆ ಏನ, ಮನಿ ಒಳಗ ಗಂಡ ಹೆಂಡತಿ ಮಾಡುವಂತ ಪ್ರಪಂಚದೊಳಗ ಗಂಡ ಹೆಂಡತಿ ಮ್ಯಾಗ ಸಂಶಯ ಮಾಡಿರ, ಹೆಂಡತಿ ಗಂಡನ ಮ್ಯಾಗ ಸಂಶಯ ಮಾಡಿರ, ಈ ಸಂಸಾರ ಅಂತಕ್ಕಂಥದ್ ಬಂಡಿ ಉಳ್ಳಿ ಹೋಕತಿ, ಪ್ರಪಂಚ ಅಂತ ಪ್ರಪಂಚ ಅಂತಕ್ಕಂಥ ಮ್ಯಾಲ ಕಡಿಕಾಕತ್ತಿ.
ಹೌದ್ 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 ಹಾ ಹಾ ಹೌದ್ ಹೌದ್ ಹೌದ್ರಿಪ್ಪ.
ಯಾಕಂತ ಕೇಳಿದ್ರ ಗಂಡ ಹೆಂಡತಿ ಅಂದ್ರ ಬಂಡಿ ಈ ಜೋಡ ಗಾಲಿ ಇದ್ದಂಗ.
ಹಾ ಹಾ ಹಾ
ಒಬ್ರ ಸಂಶಯ ಮಾಡ್ಕೊಂಡ್ರ ಒಂದ ಕೀಲಿ ಬಿತ್ತಂದ್ರ ಒಗ್ಗಾಲಿ ಆಕತಿ. ಅದಕ್ಕ ನಾವ್ ಮಾಡುವಂತ ಪ್ರಪಂಚದೊಳಗ ಸಂಶಯ ಮಾಡ್ರ ನಮ್ಮ ಸಂಸಾರ ಹಾಳಾಕತಿ.
ಹೌದ್ ಹಾ ಹಾ
ಇಲ್ಲಿ ನನಗ ನಿನಗ ಹಾಡ್ಕಿ ಕುಡಿಸ್ಯಾರು, ನಾ ನಿನ್ನ ಮ್ಯಾಗ ಸಂಶಯ ಮಾಡ್ರ, ನೀ ನನ್ನ ಮ್ಯಾಗ ಸಂಶಯ ಮಾಡ್ರ, ಇಲ್ಲಿ ಬೆಳತಾನ ನಿದ್ಗೆಟ್ಟ ಕೂತಾರಲ್ಲ ಅವ್ರಿಗೆ ಏನಾರ ಲಾಭ ಆಕತ್ತೆ ಅಂತೇಳಿ ನಾ ಸಂಶಯ ಮಾಡಿದನೆ ಎಬಡಿ.
ಹಾ ಹಾ ಏ ಬಡಿ.
ನಿನಗೆ ಯಾವಾರ ಮಾಸ್ತರ್ ಅಂದತ್ ನನಗ ಅನ್ಸಾತೈತಿ.
ಹಾ ನನ್ನ ಕರಿಗುಬ್ಬಿ ಹ್ಯಾಂಗ ಮಾಡ್ತೈತಿ ಅವ್ನ್ ತಳಗಿಂದು.
ಯಾಕಂತ ಕೇಳಿದ್ರ ನೀನ ಎಲ್ಲಾರು ಜೋಡಿ ಮಾತಾಡಿರ್ಬಹುದು, ಯಾರೇ ಜೋಡಿ ಏನೇ ಮಾಡಿರ್ಬಹುದು, ಆದ್ರೆ ಈ ತಪ್ಸಿ ಹುಡುಗಿ ಮುಂದೆ ಏನು ನಡೀದಿಲ್ಲ ಆಟ.
ಹಾ ಏನು ಆಟ ಹಿಡ್ದಿಲ್ಲಿಂದ
ಮೊದಲ ಕಿವಿಯೊಳಗ ಒಂದಿಟ್ಟು ಏನಾರ ಏನು ಕೊಬ್ಬರಿ ಏನಾರ ಹಾಕೋರಿ, ಇಲ್ಲ ಅಂದ್ರ ಪೆಟ್ರೋಲ್ ಹಾಕೋರಿ.
ಸುಮ್ಮನೆ ನೀವು ಕುಡಿಯೋಗಪ್ರಿ.
ನಿನಗ ಏನ್ ಹೇಳಿದನು ಪ್ರಧಾನವಾದ ಪ್ರಕೃತಿ ಅದ ಅಂತ ಹೇಳಿದನ.
ಆಹಾ
ಇದನ್ನೇನಾರ ನಿನಗ ಮಾಡುವಂತದ, ಇದಕ್ಕೆ ಏನಾರ ಸ್ಟೇ ತರುವಂತದ್ ಕೆಪಾಸಿಟಿ ಇತ್ತು, ಎರಡಕ್ಕೂ ಕುಡಿಸಿ ತಗೊಂಬ.
ಹೌದ್ ಹೌದ್ ಹಾ
ಒಟ್ಟ ನಿಂದ ಗಂಡ ಹಾಡು ತಿಂಡಿ ಇತ್ತಂದ್ರ, ಗಂಡ ಬೆಳೆಸೋ ಪವರ್ ಇತ್ತಂದ್ರ
ಹಾ ಹಾ ಪವರ್ ಇತ್ತಂದ್ರ
ಪ್ರಧಾನವಾದ ಪ್ರಕೃತಿ ತೊಂಬರೇ.
ಹೇ
ನಾನು ಮುಂದೆ ಏನಾರ ಮಾತಾಡಿ ನೋಡಿದಿಲ್ಲ ಮತ್ತ.
ಹಾ ಹಾ
ಏ ನಮಗ್ ಬರುದಿಲ್ಲ ನೀನ ಹೇಳ.
ಹಾ ನಮಗ್ ಬರುದಿಲ್ಲ ನೀನ ಹೇಳು.
ನಿನ್ನ ಮತ್ತ ಕೊಟ್ಟಂದೇನ ಇಲ್ಲೇ ಕೊಟ್ಟ ಮುಂದಕ್ಕೆ ಹೋಗಿ ಕೊಟ್ನ್ಯವ.
ಏನದು? ಹಾ ಏನೋ ಜರ.
ಏನೂ ಬರ್ದಿಲ್ಲ ಅಂದ್ರೆ ಎದಕ್ಕೆ ಬಂದಿ?
ಹಾ ಎದಕ್ ಬಂದಿ?
ನಾ ಕಾಶಿ ನಾ ಹೊತ್ಕೊಂಡ್ ಮನ್ಕೊ ಮನ್ಯಾಗ.
ಹೌದ್ ಹೌದ್.
ಏ ನನಗ್ ಬರ್ದು ನೀವೇ ಹೇಳ್ರಿ.
ಹಾ
ನಿಮ್ಮ ಜನ್ಮಕ್ಕ ನಾಚಿಕೆ ಬರ್ಬೇಕ.
ನಾಚಿಕೆ ಬರ್ಬೇಕು ನಿಮಗೂ.
ಮತ್ತೆ ಹೇಳ್ತಾರು, ಏ ಪುರಾಣ ಡಬ್ ಇಟ್ಟು ಡಬ್ ಇಟ್ಟು ಓದ್ತಿರತ್ತ.
ಹಾ ಏನು ಡಾಬಿಟ್ಟು ಓದ್ತಾರಿ
ಯಾರು ಡಬ್ ಇಟ್ಟು ಓದ್ತಾರ, ಯಾರು ಚಿತ್ತಿಟ್ಟು ಓದ್ತಾರ ಅನ್ನೋದು ಇಲ್ಲಿ ದೈವಕ್ಕೆ ಗೊತ್ತಾಗೈತಿ.
ಹರಿಯಾಗರು ಗೊತ್ತಾಗೈತಿರಿಪ್ಪ.
ಹಾ ಯಾಕತ್ತ ಕೇಳಿದ್ರ ಹೇಳಿದ್ರ ಅವ್ರು ಒಂದು ಮಾತು, ಏ ಪ್ರಧಾನ ಅಂದ್ರ ಬ್ರಹ್ಮ ಅಂತ ಕೊಡ್ತನು, ಪ್ರಕೃತಿ ಅಂದ್ರ ಏನೋ ನಿನಗೇನ ಏನ್ ತಿಳಿದತ್ತಿದ್ರಾಗ ಮಣ್ಣ.
ಹಾ ಹೌದ್. ಹಾ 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 ಏನ್ ಬಗರಿ ತಿಳಿದೈತಿ?
ನಾ ಹಾಡಿದ ಏನು ಮಾರ್ಕಂಡೆ ಪುರಾಣ ಏನ್ ಬರ್ದಾರು?
ಹಾ ಹಾ
ಪ್ರಧಾನವಾದ ಪ್ರಕೃತಿ.
ಹೌದು ಹೌದು, ಪ್ರಧಾನವಾದ ಪ್ರಕೃತಿ.
ನೀ ನನಗ ಟಚ್ ಕೊಡ್ಬೇಕಾರ ಪ್ರಧಾನ ಅಂದ್ರ ಅಷ್ಟ, ಪ್ರಕೃತಿ ಬಿಡ್ಬಿಡ್ಸ್ಯಾಕ ಸಣ್ಣಂಗ ನುಸಾತಿ ಮೇ.
ಹಾ ಹಾ ಮೇನು ಸತತಿ.
ಆ ಯಾಕತ್ ಕೇಳಿದ್ರ ಒಂದ್ ಮಾತು ಹೇಳ್ತೇನೆ ನಿಮಗ, ಸುಳ್ಳ ನನಗೆ ಕೆಣಕಿ ಬ್ಯಾಡ್ರಿ, ಕೆಣಕಿ ತಿಣಕಿ ಬ್ಯಾಡ್ರಿ.
ಹಾ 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 ಹಾ
ಮಂದ ಮಾತು ಹೇಳ್ತನು, ನೀವು ನಾ ಹಾಡಿದಕ್ಕ ನಾ ಮಾತಾಡ್ತೀನಿ ಸ್ಟೇ ತಗೊಂತ ಪವರ್ ಇತ್ತಂದ್ರ ಅಟ್ಟ ಮಾತಾಡ್ರಿ.
ಹೌದ್.
ಮುಂದಿನ ಪಾಳಕ ಸುಮ್ ಗಾಡಿದೊಳಗ ಮುಚ್ಕೊಂಡ ಒಟ್ಟ ಮುಚ್ಕೊಂಡ ಅಲ್ಲೇ ಕುದ್ರದ್ ಮತ್ತ
ಇಲ್ಲ ಅಂದ್ರ ಹೌದ್ ಮಕ್ಕೊಂಡ್ಬಿಡ್ಬೇಕು. ಹಾ
ಹಿಂಗ ನಮ್ ಬಡತ
ಹೌದೌದು, ಹುಡುಗಿ ಬರ್ತ ಹಿಂಗ.
ಹೇಳ್ತಾರ ಅವ್ರ. ಏ ಪ್ರಧಾನವಾದ ಪ್ರಕೃತಿನೇ ತಾಳ ಹಾಕಿದಂದ್ರ ಏನಾಗೈತತ್ತ?
ಹಾ ಹಾಕಿದ್ರೆ ಏನಾಗೈತಿ?
ಏ ಒಟ್ಟ ಪ್ರಧಾನವಾದ ಪ್ರಕೃತಿ ಅಂದ್ರೆ ಇಡೀ ಜಗತ್ತು ಹುಟ್ಟೈತಿ, ಇಡೀ ಪಂಚ ಜ್ಞಾನೇಂದ್ರಗಳು ಪಂಚ ಕರ್ಮೇಂದ್ರಿಯಗಳು ಇಡೀ ಜಗತ್ತು ಹುಟ್ಟೈತಿ ಅನ್ನೋ ಪುರಾಣ ಕೊಡ್ತೀನಿ, ಏನ್ ಮಾಡ್ತೀಯ?
ಆಹಾ
ಪ್ರಧಾನವಾದ ಪ್ರಕೃತಿದಿಂದ್ರನ ಇಡೀ ಜಗತ್ತು ಹುಟ್ಟೈತಿ.
ಹೌದು.
ಆಕಿದಿಂದ್ರ ಪಂಚ ಧ್ಯಾನೇಂದ್ರಗಳು ಪಂಚ ಕರ್ಮೇಂದ್ರಿಯಗಳು ಇಡೀ ಜಗತ್ತು ಹುಟ್ಟೈತಿ. ಅದ ಮಾರ್ಕಂಡೆ ಪುರಾಣದೊಳಗ ತೆಗೆದು ನೋಡ್ತಿರ ನೋಡ್ಕೋ, ಇಲ್ಲ ಅಂದ್ರ ಅವಾಗ ಇನ್ನು ನಿಮಗ ನಿಮಗ ನಾ ಹೆಂಡತಿ ಆಗುದಿಲ್ಲ.
ಹಾ ಹಾ ಹೌದ್. ಹಾ ಏನ್ ಹಾಕಿರಿ?
ನೋಡು, ಒಂದ್ ಹೆಣ್ಣ ನಿನಗ ಏನೇನಾಗೈತಿ ಗೊತ್ತೇನ?
ಹಾ ಏನಾಗ್ಯದ?
ಅಲ್ಲ ನಿನಗ ನೋಡು, ವಯಸ್ಸಿಗೆ ಬಂದಾಗ ಹೆಂಡತಿ ಅದಾಳ, ಸಣ್ಣ ವಯಸ್ಸಿದ್ದಾಗ ತಾಯಿ ಆಗ್ಯಾಳ.
ಹಾ ಹಾ ತಾಯಾಗ್ಯಾಳು.
ನಿನಗ ಏನೇನ್ ಆಗಬೇಕಾಗೈತ್ಲ? ಗಂಡಿನ ಜಲಮಕ ಹದಿನಾಲ್ಕು ಮಂದಿ ತಾಯಿಗಳದಾರೆ.
ಹೌದು ಹೌದು.
ಹೆಣ್ಣಂದ್ರ ಹಗರತ್ತ ತಿಳಿದ್ರಿ?
ಹಾಗಾರ್ ತಿಳಿದರಿ.
ಹೆಣ್ಣ ಗಂಡ ಹಾಡುದಂದ್ರ ಏನ್ ತಿಳಿದ್ರಿ ನೀವು?
ಹಾ ಏನ್ ತಿಳಿದ್ರಿ ಮಮ್ಮಾರ್ ನೀವು?
ಹೇಳ್ತಾರ ಇವ್ರ, ಏ ಪುರಾಣ ನ್ಯಾಟಂಗ ಓದ್ಕೊಂಬಾತ್ತ.
ಹಾ ನ್ಯಾಟಗ್ ಓದ್ಕುಂಬ.
ಯಾರ್ಯಾರ ಜೋಡ್ ಮಾತಾಡಿರ್ಬೋದು, ನಮ್ಮ ಜೋಡ್ ಅಂತ ನಿಮ್ಮ ಮಾತು ನಡೀದಿಲ್ಲ.
ಹಾ ಹಾ ನಮ್ಮ ಮಾತು ನಡೆದಿಲ್ಲ ನಿಮ್ಮ ಮಾಟ.
ನೋಡು, ಒಟ್ಟ ತಂದೆಗಿಂತ ತಾಯಿ ನೂರು ಪಟ್ಟು ಶ್ರೇಷ್ಠದಳು, ಪೂಜೆ ಅದಾಳ.
ಹಾ ಹಾ ಹೇಳ್ತದಾವು.
ಇದ ಬ್ರಹ್ಮ ಇರ್ತ ಪುರಾಣದೊಳಗೆ ಬರ್ದಿರ್ತಾರ. ಮುಂದಿನ ಪಾಳಕ್ಕೆ ನೀ ಬರಬೇಕಾರ ಒಟ್ಟ ನೋಡು, ನಮ್ಮ ಅವ್ವನಕ್ಕಿಂತ ಏನು ತಾಯಿಗಿಂತ ತಂದೆ ಒಂದು ನೂರ ಒಂದು ಪಟ್ಟ ಹೆಚ್ಚ ಹೆಚ್ಚತ್ತು ತಗೊಂಬ, ನಿನಗ ನಾನ ಶೇರ್ ಮಾಡ್ತಾನ.
ಹಾ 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 ನಾವ ಶರಣ್ ಮಾಡ್ತು.
ಮತ್ತ ಅದಕ್ಕೂ ಬಂದ್ ನನಗೆ ಬರುದಿಲ್ಲ ಅಂದಿ, ನಿಮ್ಮ ಜಲಮಕ್ಕ ನಾಚಿಕೆ ಬರಬೇಕು.
ಹಾ ಬರುದಿಲ್ಲ ಅಂದ್ರ ಹೌದ್ ಹೌದ್ರಿಪ್ಪ.
ಯಾಕಂತ ಕೇಳಿದ್ರ ನೋಡು, ಪ್ರಕೃತಿದಿಂದ ಏನೇನಾಗೈತೆ ಅಂತ ಕೇಳಿದ್ರ ಸಿದ್ಧಾಂಬಿಕಾ ದೇವಿ ಹುಟ್ಟಿ ಬಂದಾಳ.
ಯಾಕ್ರಿಪ್ಪ? ಹೌದು ಹೌದು.
ಆಕಿದಿಂದ್ರ ಏನಾಗೈತೆ ಅಂತ ಕೇಳಿದ್ರ ದೇವತೆಗಳೆಲ್ಲ ಉದ್ಧಾರ ಆಗ್ಯಾರ.
ಹಾ ಹಾ ದೇವತೆಗೆ
ಅವಾಗ ಸಿದ್ಧಾಂಬಿಕಾ ದೇವಿದಿಂದ್ರ ತಾರಾದೇವಿ ಹುಟ್ಟಿ ಬಂದಾಳ. ತಾರಾದೇವಿದಿಂದ್ರ ಏನಾಗೈತೆ ಅಂತ ಕೇಳಿದ್ರ ಸೂರ್ಯ ಚಂದ್ರರು ಅಕ್ಕಿದಿಂದ್ರನ ಎಲ್ಲ ಏನಾಗೈತೆ ಅಂತ ಕೇಳಿದ್ರ ಇಡೀ ಜಗತ್ತನ್ನ ಬೆಳಗ್ಯಾರ.
ಏನಾಗ್ಯದ್ರಿಪ್ಪ? ಹಾ
ಕಣ್ಣಿಗೆ ಕಾಣೋದು ಅಂತ ಅದೆಲ್ಲ ಹೆಣ್ಣೈತಿ.
ಹಾ
ಇವತ್ತ ಸೂರ್ಯ ಚಂದ್ರರೆಲ್ಲಾರು ಹೆಣ್ಣ, ಇಡೀ ಕಣ್ಣಿಗೆ ಕಾಣುವಂತ ವಸ್ತು ಎಲ್ಲ ಹೆಣ್ಣೈತಿ ಅಂತ ಹೇಳಿ ನಂದು ವಾದ ಐತಿ.
ಹೌದು ಹೌದು ಹೌದ್.
ಅದಕ್ಕ ಒಟ್ಟ ಇವತ್ತಿನ ಹೇಳಿದ್ರ ಅವ್ರು ಇನ್ನೊಂದು ಮಾತ.
ಹೌದ್ರಿಪ್ಪ. ಏನ್ ಹೇಳ್ಯಾರಿಪ್ಪ ಇನ್ನೊಂದು ಮಾತು?
ನಿಮ್ಮ ಅಪ್ಪಾಗೇನು ತ್ರಿಪುರಾಸುರ್ಗ ಆ ಒಂದ್ ಪದ್ಯವನ್ನ ಹಾಡಿದ್ವು ನಾವು ಮೊದಲಿಗೆ ಬಂದ.
ಹಾ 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 ಹಾ
ನಿಮ್ಮ ಅಪ್ಪಗ ಕಷ್ಟ ಬಂದಿತ್ತು, ನಮ್ಮ ಅವ್ವನ ಏನ್ ಮಾಡ್ಯಾನು, ಪೂಜೆಯನ್ನು ಮಾಡ್ಕೊಂಡ್ ಸೂತ್ರ ಮಾಡ್ಕೊಂಡ್ ಬಂದಿರ್ತಕ್ಕಂಥ ಕಷ್ಟ ದೂರ ಮಾಡ್ಕೊಂಡಾನು.
ಏನ್ ಮಾಡ್ಯಾರು?
ಇಲ್ಯಾಕ ನಮ್ಮ ಅವ್ವ ಅಂತ ಹೇಳಿ ಬಂದ್ರಿ ಗಂಡ ಹೆಚ್ಚ ಅವ್ರ ಅನ್ನವ್ರ ಇದ್ರಿ ಅಂದ್ರ ನಾ ಹೇಳಿ.
ಆಹಾ.
ಅದಕ್ಕೆ ಬಂದು ಹೇಳ್ತಾರ ಇವ್ರ,
ಏನ್ ಹೇಳ್ತಾರು?
ಏ ಇಲ್ಲ ನಿಮ್ಮನ್ನ ಮಾಡ್ಕೊಂಡಿಲ್ಲ ಅತ್ತ.
ಹಾ, ನಿಮ್ಮನ್ನ ಮಾಡ್ಕೊಂಡಿಲ್ಲ.
ಅವ್ರಪ್ಪ ಗಣಪತಿನೇನೋ ನಾರಾಯಣ ಹೇಳಿದತ್ತ, ಅವನು ಮಾಡ್ಕೊಂಡ್ರತ್ತ.
ಸಣ್ಣ ಬಕ್ಕ. ಹಾ.
ನಿನಗ ಒಂದು ಮಾತು ಹೇಳ್ತೇನೆ ನಾನ.
ಏನ್ರಿಪ್ಪ ಅದು?
ನೋಡು, ವರ್ಷಕ್ಕೊಮ್ಮೆ ಬರ್ತೈತಿ ಗಣ ಚತುರ್ಥಿ.
ಆಹಾ.
ವರ್ಷಕ್ಕೊಮ್ಮೆ ಬರ್ತಿರ್ತಕ್ಕಂತ ಗಣ ಚೌತಿದೊಳಗ ಹನ್ನೊಂದು ದಿನ ಆಗ್ಲಿ, ಇಪ್ಪತ್ತೊಂದು ದಿನ ಆಗ್ಲಿ, ಐದು ದಿನ ಆಗ್ಲಿ, ಪಾರ್ವತ ದೇವಿಯ ಮೈಯಾನ ಮಣ್ಣವನ್ನ ತೆಗೆದ ಗೊಂಬೆಯನ್ನ ಮಾಡಿ ಸ್ವತಃ ತಾನೇ ಜೀವಕಾಲ ತುಂಬಿ ಏನ್ ಮಾಡ್ಯ ಅಂತ ಕೇಳಿದ್ರೆ ಬಾಗಲ ಕಾಯಾಕ ಕುಣಿಸಿರ್ತಾಳ.
ಹೌದ್ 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 ಗಣಪತಿನ.
ಅವ ನಮ್ಮ ಅವ್ವನದಿಂದ ಹುಟ್ಟಿರ್ತಕ್ಕಂತ ಗಣಪತಿ ದಿನ ಈ ಭೂಮಿ ತಲೆ ಮ್ಯಾಗ ಪೂಜೆ ಆಕತಿ ವರ್ಷಕ್ಕೊಮ್ಮೆ.
ಹೌದ್ ಹೌದ್ರಿಪ್ಪ.
ನೀನು ಮಹಾದೇವನ ಮುಖದಿಂದ ಹುಟ್ಟಿದ ವಿನಾಯಕ ಹೇಳತ್ತಿ, ಅವಂದ್ ಎಲ್ಲಿ ಪೂಜೆ ಆಗೈತಿ, ಯಾವಾಗ ಆಗೈತಿ, ಯಾವ ದಿವಸ ಆಗೈತಿ?
ಹಾ, ನಿಮ್ ಸಣ್ಣ ಬಕ್ಕನ ಎಲ್ಲಾಗೈತಿ?
ಈಗ ಪಾರ್ವತ ದೇವಿ ದಿನ ಹುಟ್ಟಿರ್ತಕ್ಕಂಥ ಗಣಪತಿ ದನ ಈ ಭೂಮಿ ತಲೆ ಮ್ಯಾಗ ಉಳ್ದೈತಿ ಅಜರಾಮಜರವಾಗಿ.
ಹೌದ್ ಹೌದ್ರಿಪ್ಪ.
ನೀವು ಮಹಾದೇವನ ಮುಖದಿಂದ ಹುಟ್ಟಿದ ನಮ್ಮ ಅಪ್ಪನತ್ತಿಲ್ಲ, ಅವಂದ್ ಯಾವಾಗ ಪೂಜೆ ಆಕತಿ,
ಆಹಾ, ಯಾವಾಗ ಆಗ್ತೈತಿ?
ಎಷ್ಟು ದಿನ ಆಕತಿ?
ಆಹಾ.
ಅದಕ್ಕೆ ಹೇಳ್ತಾರ ಇವ್ರ,
ಏನ್ ಹೇಳ್ತಾರೀಪ?
ಏ ಅಲ್ಲಿ ಏನ್ ಪಾರ್ವತಿ ದೇವಿ ಇದ್ರ ಏನ್ ಆಕೇನ, ಆಕಿಗೇನ್ ಮಗ ಅದನತ್ತ.
ಹಾ, ಮಗ ಅದಾನ ತಂತಾರು.
ಪಾರ್ವತ ದೇವಿ ಪುತ್ರ ತತ್ವವನ್ನು ಪಡೆದನು ಅಂದ್ರೆ ಏನ?
ಏನ?
ಪುತ್ರ ಅಂದ್ರೆ ಏನ?
ಹೌದ್.
ಮತ್ತೆ ಹೇಳ, ಗಗನದ ನೋ ಏ ನಾವ್ ಹೇಳು ಗಗನದ ನೋಟ ಗೌರಿಯ ಬೇಟ ಅಂದ್ಕೂಲೆ ಬೇಟ ಅಂದ್ರೆ ಕೊಡ್ತೀರೇನತ್ತ?
ಹಾ.
ಯಾಕ ನಮಗೇನ್ ಹಿಂದಿ ಇಂಗ್ಲೀಷ್ ಬರ್ದೋಗ್ತಿದ್ದಿ?
ಹಾ. ಹೌದ್ ಹೌದ್, ನಮಗೂ ಎಲ್ಲ ಬರ್ತಾವು.
ಬೇಟ ಅಂದ್ರ ಮಗನನ, ನೀ ಯಾರು ಬೇಕಾದ್ರ ಫೋನ್ ಹಚ್ಚಿ ಕೇಳ್ಕೊ ಮತ್ತ.
ಹಾ ಹಾ, ಐಸಾ ಐಸಾ ಕರ್ನ ಹೇ ಬದಲ್ ಮ ದುಶ್ಮನ್ ಹೇ.
ಹಾ, ಅದಕ್ಕ ಹೇಳ್ತಾರ ಇವ್ರ, ಏ ಒಟ್ಟ ಹೊಲಸ್ ಹೆಂಗಸೂರ್ ಅದಾರ ಇವ್ರ.
ಹೌದ್. ಹಾ. ಏನ್ ಹೇಳ್ತಾರೀಪ? ಹಾ, ಹೊಲಸ ಹೆಂಗ್ಸೂರ.
ಯಾಕತ್ತ ಕೇಳಿದ್ರ ಇವ್ರು ನೋಡಿ ಒಂದು ದಾಟಿ ನೆನಪಾಕತ್ ನಮಗೆ.
ಯಾಕ್ರೀಪ?
ಏ ತಮ್ಮ
ಔ.
ಮನ್ನ.